ನಮಸ್ಕಾರ ರೀ ಅಕ್ಕಾರ.
ಓಹೋ, ಬರ್ಬೇಕು ದೊಡ್ಡ ಮಂದಿ.
ಗಿಫ್ಟ್ ತಗೋರಿ, ನಿಮ್ಮ ಮಗನ ಲಗ್ನಕ್ಕೆ ನಾನು ಬರೋಕ್ಕಾಗಲಿಲ್ಲ, ಅದಕ್ಕೆ ಗಿಫ್ಟ್ ತಂದಿನಿ ತಗೋರಿ.
ಗಿಫ್ಟಿನ ಕತಿ ಅದು ಇರುವಲ್ದಕ್ಕ ಆ ಬಡ್ಡಿ ಸಾಲ ಇಸ್ಕೊಂದಿರಿ, ಹೊಳ್ಳಿ ಅದಕ್ಕೆ ಬಡ್ಡಿ ಕಟ್ಟಕ್ಕೆ ಗೊತ್ತಾಗಂಗಿಲ್ಲನೇ ಅಪ್ಪ. ಮತ್ತು ಇಂಥ ದೊಡ್ಡ ದೊಡ್ಡ ಮಂದ್ಯಾಗ ಅಡ್ಡಾಡ್ತಿ. ನಿನ್ನ ಗಿಫ್ಟು ನಿನ್ನ ಹತ್ರನೇ ಇಟ್ಕೋ, ಬೇಡ ಬೇಡ ನನ್ನ ಹತ್ರನೇ ಇರಲಿ. ಮೊದ್ಲಕ್ಕ ಬಡ್ಡಿ ಕೊಡು. ನಾನು ಮಗನ ಲಗ್ನ ಮಾಡಿ ಕೈ ಹಾರಿ ನಿಂತೀನಿ. ಬಡ್ಡಿ ಕೊಡ್ಲಿಕ್ಕಂದ್ರ ಮುಂದಿನ ತಿಂಗಳು ಬಂದು ನಿನ್ನ ಮನ್ಯಾಗ ಠಿಕಾಣಿ ಎಲ್ಲ ಅಲ್ಲೇ ಆಗತ್ ನೋಡ, ಮತ್ತ ಹುಷಾರಿಂದ ಇರು.
ಅಕ್ಕಾರ ಹಗರ್ಕ ಮಾತಾಡ್ರಿ, ಮಂದಿ ಕೇಳ್ತಾರ. ಹ್ಞೂ, ನಾನು ದೊಡ್ಡ ಮಂದ್ಯಾಗ ಅಡ್ಡಾಡ್ತೀನಿ, ನೀವು ಹಿಂಗತಿ ಜೋರು ಬಾಯಿ ಮಾಡಿ ಮಾತಾಡಿದ್ರೆ ಹೆಂಗಾಗತ್ತೆ ಹೇಳ್ರಿ.
ಅದ್ರ ತಕ್ಕಂತೆ ಹಾಂ ತಿಂಗಳ ತಿಂಗಳ ಬಡ್ಡಿ ಪಡ್ಡಿ ಕೊಡ್ಬೇಕಪ್ಪ. ಇಸ್ಕೊಂಡು ಹೋಕ್ಕಿರಿ ದೊಡ್ಡ ದೊಡ್ಡ ಆ ಕೈ ಮಾಡಿ ಹೊಳ್ಳಿ ಬಡ್ಡಿ ಕೊಡಂಗಿಲ್ಲ ಏನಿಲ್ಲ. ಹಾಂ ನಮಸ್ಕಾರ ರೀ, ಇನ್ನು ಹೋಗಿ ಬರ್ರಿ, ನನ್ನ ಸೊಸಿ ಬರ್ತಾಳೆ ಇವತ್ತು. ಹಾಂ
ಅಲ್ರಿ ಸರ್, ಈಕಿ ಎಂಥ ಮುದುಕಿ ಇರ್ಬೇಕು, ಮನೆ ಮುಟ್ಟ ಬಂದೀವಿ, ಕಡಿಗೆ ಒಂದು ಕಪ್ ಚಹಾ ಮಾಡಕ್ಕೆ ದಾಡೇನ್ರಿ ಈಕಿಗೆ?
ಏ ಬ್ಯಾಡ ನಡಿಯೋ ಮಾರೇ, ಅಕ್ಕಿ ಮನ್ಯಾನ ಚಾ ಕುಡಿದ್ರನ ಹತ್ತು ವರ್ಷ ಮಕ್ಕೊಂಡಾರ ಮ್ಯಾಕ ಏಳುವಂಗಿಲ್ಲ. ಬ್ಯಾಡ ನಡಿ, ಹೋಗುಣ ಮೊದ್ಲೇಕ. ಈಕಿ ಕೈಯಾಗ ಸೊಸಿ ಎಂತಾಕಿ ಬರ್ತಾಳೋ ಏನು. ಓ ಗೋವಿಂದ ಗೋವಿಂದ, ಹುಡುಗಿ ಕತಿ ಗೋವಿಂದನ ಕರೆ.
ಅಯ್ಯಯ್ಯ, ಗಿಫ್ಟ್ ತಂದೀನಿ ಗಿಫ್ಟ್ ತಂದೀನಿ ಅಂತಾನ. ಈ ಗಿಫ್ಟಿನ ಬಾಕಸ್ ನಾಲ್ಕು ಏನೇನು ಇಲ್ಲ. ಅಯ್ಯಯ್ಯ, ಇಟೋ ಇಟ್ಟು ಗೊಂಬೆ ಇಟ್ಕೊಂಬಂದಾನ ಮುಲ್ಲ ಊರ್ ಮುಲ್ಲ. ಕಡಿಕೊಂದು ವಾಟೆನಾರ ಚೆರ್ಗಿನಾರ ತಂದಿದ್ರ ಆ ಎದಕ್ಕಾರ ಬಂದರ ಬರ್ತಿತ್ತು. ಇದನ್ನ ಏನು ಮಾಡೋದು ಇಟ್ಟು ಗೊಂಬೆ ತಗೊಂಡು ಬಾಲ ಮುಲ್ಲ ಮಾಡ್ತೀನಿ. ನೀವು ಯಾರೋ ಬಂದಿದ್ರು, ನಾವಲ್ಲಿ ಮತ್ತೆ ಚಾ ಆಯ್ತು. ನೀವು ನಾ ಹೇಳಿದ್ನೆ ನಿನಗೆ ಚಾಡ ಅಂತೇಳಿ, ನೀನು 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 ನಾ ಹೇಳಿದ ಮ್ಯಾಗ ಇಡ್ಬೇಕು, ಹಂಗೆ ಇಡೋದನ್ನ. ಹ್ಞೂ ಹಿಂದೆಗಡೆ ಬೀಗರು ಬರ್ತಾರಲ್ಲ, ಅದನ್ನ ಸೋಸಿ ಕೊಡಾಕ ಬರ್ತತಿ. ಮುಂಜಾನೆ ಒಂದಿಟ್ಟು ಚಾ ಇತ್ತದಿಲ್ಲ, ಅಂದ್ ಹಂಗೆ ಇಟ್ಟು ಹೋದಿಲ್ಲ. ಅಯ್ಯಯ್ಯ ಮುಂಜಾನೆ ಚಾ ಅದನ್ನೇನು ಮಾಡೋದು ಬೇವ? ಅದನ್ನ ಈ ಬರ್ತಾರಲ್ಲ ಬೀಗರು, ಅದರ ಚಾ ಇದರ ಚಾ ಒಟ್ಟು ಸೇರಿಸಿ ಇನ್ನಷ್ಟು ನೀರು ಹಾಕಿ ಕುದಿಸು. ಹ್ಞೂ ಕಳ್ಳು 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 ಕುದಿಸಿ ಅದಕ್ಕೆ ಒಂದು ನನಿ ಅಂತ ಹಾಲು ಬಿಡು, ಅದ ಮಸ್ತ್ ಕೇಟಿ ಆಕತಿ. ಅದನ್ನ ಕುಡಿಸಿ ನಡಿ ಕಳಿಸ್ಬಿಡುದು. ಅಡಿಗೆ ಬೇಯವ ಅವ್ರಿಗೆ ಊಟಕ್ಕೆ ಕೊಡಂಗಿಲ್ಲ ನಾ ಬೀಗರಿಗೆ. ಬೀಗರಿಗೆ ಊಟ ಯಾಕೆ ಹಾಕ್ಸೋದು? ಅವ್ರ ತಂದಿರ್ತಾರ ಇಲ್ಲಿ ಬುತ್ತಿ, ಅವ್ರದ ಬಿಚ್ಚಿ ಅವ್ರಿಗೆ ಹಾಕಿ ಕಳಿಸಿಬಿಡುದು. ಹೊಸ ಮನ್ಗಿತ್ತಿ ಬಂದಾಗ ಯವ್ವ ಬುತ್ತಿ ಬೀರ್ತಾರಲ್ಲ ಬೇವ, ಮತ್ತು ಬುತ್ತಿ ಬೀರಂಗಿಲ್ಲ ನೀನು. ಓ ಹೇಳು. ಹಾಂ ಹೋಗಿ ಮನಿ ಮನಿ ಬುತ್ತಿ ಬೀರಿದ್ರೆ ತಿಂದು ಗಪ್ನ ಕುಂದಿರ್ತಾರಲ್ಲ ಅಡಿ ಬೇರು. ಮತ್ತ್ಯಾಕ ನಾವು ಅಡುಗೆ ಮಾಡೋದು? ಅದ ತಂದು ಬುತ್ತಿನ ಅವ್ರಿಗೆ ಹಾಕಿ ತಿನ್ನಿಸಿ ಕಳಿಸ್ಬಿಡುದು, ನಾವು ಅದನ್ನ ತಿಂದು ಬಿಡುದು. ಇನ್ನು ಎರಡು ದಿನ ನಾವು ಅಡುಗೆ ಮಾಡುವಂಗಿಲ್ಲ. ಚಪಾತಿ ಅವನ್ನ ಹಂಗೆ ಅರಿಟ್ಟು ಬಿಡ್ರೆ ಏನೂ ಆಗಿರಂಗಿಲ್ಲ ಅವು. ನಾ ಹೇಳ್ತೇನೆ ನೋಡು, ಮಂದಿ ಬಂದಾಗ ಇವನ್ನೆಲ್ಲ ಹೇಳಕ್ಕಾಗಂಗಿಲ್ಲ ನಿನಗೆ. ನಿನ್ನ ಜಪ್ಪನ್ ತನಕಷ್ಟು ಬೆಂಕಿ ಹಚ್ಲಿ, ಏನೈತೆ ನಾವು ಯಾವ ಕತಿ ಅಲ್ಲನ. ಈ ಮನಿ ಬಂದ್ರೆ ಹೊಟ್ಟೆ ತುಂಬ ಕೂಳ ಕಾಣ್ಲ ಕಾಣಂಗಿಲ್ಲ, ಉಪವಾಸ ಹಂಗೆ ಹೋಗೋದು ಕರ್ಮಕಾಂಡ. ಏನು ಬೇ ಯಾವದು ಗಿಫ್ಟ್ ತಾಯಿಲ್ ನೋಡೋಣ. ಅಯ್ಯ ಗೊಂಬೆ ಎಷ್ಟು ಚಂದ ಐತಿ ಯಾವ ಇದು.
ತಡಿ, ಅಲ್ಲಿ ಸೋಕೇಸ್ನಾಗ ಇಡ್ತೀನಿ. ಯಾ ಸೋಕೇಸ್ನಾಗ? ಸುಮ್ ಕುಂದ್ರು, ನಿನಗೇನು ಗೊತ್ತಾಗತ್ತಾ? ಇದನ್ನ ಹಾಳಿ ಡಬ್ಬೆ ಹಾಕಿ ತೆಗೆದು ಬಿಡ್ತಾನೆ. ಮತ್ತೆ ಯಾರ್ದಾರ ಲಗ್ನ ಪಗ್ನ ಬಂದಿರ್ತಾವಲ್ಲ, ಹ್ಞೂ ಇದನ್ನ ತೊಗೊಂಡು ಹೋಗ್ಬಿಡುದು. ಹೌದನ ಅಲ್ಲಿ ಅವ್ರದ್ದು ಅವ್ರದ್ದು ಬಡದಾಡ್ಸ್ಬಿಡ್ಬೇಕು. ಏನು ಮಾಡೋದು ಇದನ್ನ ಸೋಕೇಸ್ನಾಗ ಇಟ್ಟು ಸೋಕೇಸ್ನಾಗ ಅದೇನು ಮಾಡೋದು? ಸೋಕೇಸ್ನಾಗ ಇಟ್ಟು ಏನು ಲಾಭ ಐತಿ? ಸುಮ್ ಕುಂದ್ರು, ಹೊಳ್ಳಿ ಇದನ್ನ ಡಬ್ಬಿ ಮುಚ್ಚಿ ಅದು ಹೆಂಗೆ ತಂದಿಟ್ಟಿದ್ರೆ ಹಂಗೆ ತೆಗೆದು ಅಲ್ಲಿ ಒಳಗೆ ತೆಗೆದಿಡು. ನಾ ಹೇಳ್ತೇನೆ ನೋಡಿ ಮತ್ತೆ. ಬಾಳಿದ ಹಾಗನ ಗೊತ್ತಿಲ್ಲ ಇವಕ್ಕ. ಹ್ಞೂ ಎಲ್ಲ ಕಲಿಸ್ಬೇಕು ನೋಡಿ ಇವಕ್ಕ.
ದಿನಾ ಕಸ ಎಲ್ಲಿದ್ದ ಬರ್ತತಿ ಕಂಡು ಹಿಡಿಬೇಕು ಇನ್ನು ಮ್ಯಾಗಿದ್ದ. ಆ ನಾ ಸಾಲಿಗೆ ಹೋಗ್ಬೇಕಾದ್ರ ಕದ ಕಿಂಡಕಿ ಎಲ್ಲ ಹಾಕಿ ಹೋಗಿರ್ತೀನಿ, ಆದರೂ ಇಷ್ಟುಕೊಂಡ ಕಸ ಬರ್ತತಲ್ಲ, ಎಲ್ಲಿದ್ದ ಬರ್ತತಿ? ನಮ್ಮ ಮನ್ಯಾಗರ ಸಣ್ಣ ಹುಡುಗರು ಇಲ್ಲ, ಆ ಹೊಲ್ಸಾಟ್ ಹಾಕ ಅನ್ನಕ ಆದ್ರೂ ಈ ನಮೂನಿ ಕಸ ಬರ್ತತಿಯಪ್ಪ ದೇವ್ರೇ. ಹಾಂ, ಕೆಲಸ ಮಾಡೋದ ನೀಗಂಗಿಲ್ಲ, ಹೆಂಗಾರ ಮಾಡಿ ಮಾಡಲೇಬೇಕು. ಕೈ ಕಟ್ಕೊಂಡು ಕುಂತ್ರ ಕೆಲಸ ಮುಂದಕ್ಕೆ ಸಾಗಂಗಿಲ್ಲ. ಹೋಗೋ ಮಂಜಾಳ ಹೋಗ ನೋಡಿದನ. ಹಾಂ, ಈ ಸಂದ್ಕದ ಬುಡಕ್ ತುಸೈತೆ ಕಸ, ಮೊನ್ನೆ ಹುಡುಗಿನಿ ಆದರೂ ಈ ನಮೂನಿ ಕಸ ಬಿದ್ದತ್ ನೋಡು. ಆಗದು ಎಂದು ಕೈ ಕಟ್ಟಿ ಕುಳಿತರೆ, ಆಗದು ಎಂದು ಕೈ ಕಟ್ಟಿ ಕುಳಿತರೆ, ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ನೀ ಬಂದರೆ ಮೆಲ್ಲನೆ ಎದೆ ತುಂಬಿತು ಜಲ್ಲನೆ.
Parakka ನಮ್ಮ ಸರ್ ಹಾಡ ನೋಡಿ ಇವ. ಹಾ ನೋಡಾಕ ಶಾಲೆಗೆ ಎಷ್ಟು ಸ್ಟ್ರಿಕ್ಟ್ ಇರ್ತಾರ, ಹೆಂಗ್ ಹಾಡ್ತಾರ ನೋಡು. ಸರ.
ಓ ಯಾರು? ಓ ಚೈತ್ರ ಬರವ. ಓ ಬರ್ರಿ ಬರ್ರಿ ಪಾರ್ವತಿ ಬರ್ರಿ.
ಸರ, ನೀವು ಹಾಡ ಬಾ ಚಂದ ಹಾಡ್ತೀರಿ.
ಹಾಂ ಬಾರೋ, ಬರ್ರಿ ಕೂಡ್ ಬರ್ರಿ.
ಅದು ನಿಮ್ಮ ಹತ್ರ ಒಂದು ಲೆಕ್ಕ ಕೇಳೋದಿತ್ರಿ, ಅದಕ್ಕೆ ಬಂದೀನ್ರಿ ಸರ್.
ಹೌದ್ರಿ, ಕೂಡ್ರಿ, ಬರ್ತೀನಿ.
ಸರ, ನಾ ಹುಡುಕೊಡ್ಲೇನ್ರಿ ಕಸಾನ?
ಏ ಬ್ಯಾಡಮ್ಮ, ಆಯ್ತು ಕಸ ಗುಡ್ಸೋದು, ನೀವು ಕೂಡ್ರಿ, ಒಂದು ಎರಡು ನಿಮಿಷ ನಾ ಬಂದ್ಬಿಡ್ತೀನಿ.
ಪರೊಕ್ಕೆ Parakka ಈ ಸರ್ ನೋಡಿದ್ರೆ ಪಾಪ ಅನಿಸ್ತತಿ. ಪಾಪ ಎಲ್ಲ ತೆಗ್ದ ಇವ್ರ ಮಾಡ್ಕೋಬೇಕು. ಆದ್ರೂ Parakka ಇವ್ರನ್ನ ಲಗ್ನ ಅದಕ್ಕೆ ಪುಣ್ಯವಂತ ನೋಡು. ಸರಿಗೆ ಅಡಿಗೆ ಮಾಡಕ್ ಬರ್ತೈತಿ, ಕಸ ಗುಡಿಸ್ತಾರ, ಮನಿ ಒರೆಸ್ತಾರ, ಅರಿಬಿ ತೊಳೆದು ಹಾಕಾರ, ಮತ್ತು ಬಾಂಡೆ ತಿಕ್ಕಾರ, ಎಲ್ಲ ಮಾಡ್ತಾರ ಸರ್. ಈಕಿನ ಇದನ್ನ ಸರ್ನ ಕೈ ಹಿಡ್ದಾರ ಭಾರಿ ಪುಣ್ಯವಂತರು ನೋಡು. ಈಗ ಎದಕ್ಕೆ ಬಂದೀವಿ ನಾವು ಸರ್ ಮನೆಗೆ? ಲೆಕ್ಕ ಹೇಳ್ಸೋಣಕ್ ಬಂದೀವಿ. ಏನ ಅವ್ರ ಲಗ್ನದ ಬಗ್ಗೆ ಮಾತಾಡಕ್ ಬಂದೀವನ? ಸುಮ್ ಕುಂದಿರ್ತೇನ? ವಟ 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 ಹಚ್ಕೊಂಡು ಒಟ್ಟ ಬಾಯಿ ಸುಮ್ಮ ಕುಂದ್ರಂಗಿಲ್ಲಲ್ಲ ನಿಂದು.
ಟೀ ತಗೊಳ್ರಿ.
ಅಲ್ರಿ ಸರ್, ನೀವು ಅಲ್ಲ ಯಾಕೆ ತೊಂದ್ರೆ ತೊಗೊಳಕ್ ಹೋದ್ರಿ ಅಂತ.
ಪರವಾಗಿಲ್ಲ ತಗೊಳ್ರಿ. ಕುಂತಾಕಿ ನೀ ಯಾಕೆ ಇಳದೇವ ಚೈತ್ರ, ಕೂಡ.
ಅದು ರೀ ಸರ್,
ಅದನ್ನೆಲ್ಲ ಸಾಲೆಗಟ್ಟ ಇಟ್ಕೋಬೇಕು, ಇಲ್ಲಿ ಇಟ್ಕೋಬಾರ್ದು. ಕುಂಡ್ರು ಸುಮ್ಮನೆ.
ಆದ್ರೂ ನಿಮಗೆ ತೊಂದರೆ ಕೊಟ್ಟಿವ್ರಿ ಸರ್ ನಾವು ಬಂದು.
ಅದ್ರಾಗ ಏನು ತೊಂದ್ರೆ ರೀ, ನೀವು ಟೀ ಕುಡಿತೀರಿ, ಬಂದ ಬಿಡ್ತೀನಿ, ದೇವ್ರಿಗೆ ದೀಪ ಹಚ್ಚಿ ಬಂದ್ಬಿಡ್ತೀನಿ ಅಂತ.
ಚಾ ಮಾತ್ರ ಭಾರಿ ಮಸ್ತಿಗಿತ್ತು ನೋಡಿ ಬರೋಕ್ಕ. ಹಾಲಾಗ ಮಾಡ್ಯಾರ ನೋಡಿ ಸರ್ ಚಾ, ಭಾರಿ ಮಸ್ತಿಗಿತ್ತು ಚಾ. ಕರೆ ಹೇಳ್ತೀನಿ Parakka, ನನ್ನ ಗಂಡ ಅಂತ ಸಿಕ್ರ ಮಲ್ಲಪ್ಪ ಸರ್ ಅಂತ ಗಂಡನ ಸಿಗ್ಬೇಕು ನೋಡುವ. ಎಲ್ಲ ದಗದ ಮಾಡ್ತಾರೆ ಅಕ್ಕ ಅವರು ನೋಡಿ, ಚಾನು ಮಾಡ್ತಾರೆ, ಅಡ್ಗೆ ಮಾಡ್ತಾರ. ನನಗೆ ಇಂಥ ಗಂಡನ ಸಿಗ್ಲಪ್ಪ ದೇವ್ರೆ. ಈ ತದಿ ಇಟ್ಟುದ್ದ ಮಾತಾಡ್ತಿ, ಬಂದ್ ಒಂದ್ ಚಾ ಕುಡಿ ಈಗಲ್ವ ಅಕ್ಕ. ಮತ್ ನೀ ತಪ್ಪು ತಿಳ್ಕೊಂಡಿ. ಹಾ, ನಿಮ್ದೆಲ್ಲ ಲಗ್ನ ಎಲ್ಲ ಆದ್ಮ್ಯಾಗ ಆದ್ರ ನಿನ್ ಮ್ಯಾಗಿದ್ದ ದೇವ್ರ ಹತ್ರ ಕೇಳ್ಕೊಂತೀನಿ, ನನಗೆ ಇಂಥ ಗಂಡನ ಕೊಡು ಅಂತೇಳಿ ಅಪ್ಲಿಕೇಶನ್ ಹಾಕಿ ನಿನ್ ಮ್ಯಾಗಿದ್ದೆ. ಹ್ಞೂ, ಅಂದ್ರೆ ದೇವ್ರು ನಾನು ಲಗ್ನ ಆಗೋ ಹೊತ್ತಿಗೆ ತಥಾಸ್ತು ಅಂತಾನ. ನಾ ಕೆಲ್ಸಕ್ಕೆ ಹೋದ್ರ ಅಡ್ಗೆ ಕೆಲಸ ಎಲ್ಲ ಕೆಲಸ ಮಾಡೋರು ಅವ್ರು, ಬ್ಯಾಸರಾಗಿರ್ತೈತೆ ನನಗೆ ಕೆಲಸ ಮಾಡೋದು ಅಂದ್ರೆ ಮೊದ್ಲಕ್ಕ ಬ್ಯಾಸರ. ಅದಕ್ಕೆ ಇಂಥವ್ರು ಸಿಕ್ಬಿಟ್ರೆ ಮಸ್ತ್ ಆಗುತ್ತೆ ಅದಿಲ್ಲ Parakka. ನೀನು ದೇವ್ರಲ್ಲಿ ಕೇಳ್ಕೊ Parakka, ಇಂಥ ಗಂಡನ ಸಿಗ್ಲಂತೆ. ಬಾಯನ್ ಹಲ್ಲು ಉದುರಿಸ್ತೀನಿ, ಬಾಯನ್ ಸುಮ್ ಕುಂದ್ರ. ಕಟ್ಟಿಗೆ ಬಾಯಿಗಿತ್ತ ಒಳಗೆ ಹೊಕ್ಕಿತ್ತು, ವಟ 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 ಪಿಟಿ ಪಿಟಿ ಹಚ್ಕೊಂಡ ಒಳಗೆ ಕರ್ಕೊಂಬಂದ್ ನೋಡಿ ನಿನ್ನ. ಹೋಗೊಂಬ ಅಂದಕಿನು ನೀನು ಈಗ ಮತ್ತೆ ಒಳಗೆ ಕರ್ಕೊಂಬಂದಿ ಅಂತ ಹೇಳ್ತೇನ? ಆತ್ ಬಿಡು, ನಾ ಹೊಕ್ಕಿನಿ, ನೀನ ಹೇಳ್ಸ್ಕೊಂಬ ಲೆಕ್ಕನ. ಹಂಗ ಮಾತಿ ಮುಂಚೆ ಅಂದ್ಮೇಲೆ ಹೋಗ್ಬೇಡ, ಲೇಟ್ ಐತ್ರಿ. ಹ್ಞೂ, ಹಂಗ ಬಾ.
ಅದೇನೋ ಲೆಕ್ಕ ಅಂತ ಹೇಳಿದ್ರಿ, ಏನು ಹೇಳ್ರಿ ಈಗ?
ಸರ್ ಇದ ನೋಡ್ರಿ, ನನ್ಗೆ ಒಟ್ಟ ಗೊತ್ತಾಗವಲ್ದ್ರಿ.
ಮೊದಲೇಕ ಇದನ್ನು ಡಿವೈಡ್ ಮಾಡ್ಕೋಬೇಕು ರೀ. ಡಿವೈಡ್ ಮಾಡಿಕೊಂಡು ಇದನ್ನು ಇಂಟು ಮಾಡ್ಕೋಬೇಕು. ಇಂಟು ಮಾಡಿಕೊಂಡು ಮತ್ತು ಎರಡು ಬರುತ್ತಲ್ಲ, ಬಂದಮೇಲೆ ಇವೆರಡೂ ಪ್ಲಸ್ ಮಾಡ್ಕೋಬೇಕು. ಮಾಡಿಕೊಂಡು ನೋಡಿರಿ ಈಗ ಇದು ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಎರಡು ನಾಲ್ಕಲೇ ಹಾಂ ಎಂಟು, ಎಂಟು ಮತ್ತು ಇದು ಎರಡು ಮೂರಲೇ ಆರು. ಹಾಂ ಹೋತು. ಎಷ್ಟಾಯ್ತು ನೋಡಿರಿ ಈಗ. ಹಾಂ, ಇಷ್ಟ ಅರ್ಥ ಆಯ್ತಲ್ಲ?
ಸರ್ ನನಗೆ ಅರ್ಥ ಆಗಲಿಲ್ಲ ರೀ, ಇನ್ನೊಂದು ಸತಿ ಹೇಳ್ರಿ.
ಓಕೆ, ಇನ್ನೊಂದು ಮೆಥಡ್ನ ಹೇಳ್ಕೊಡ್ತೀನಿ ತಡ್ರಿ ನಿಮ್ಗೆ. ಹಾಂ, ಈಗ ನೋಡಿರಿ, ಇದನ್ನು ಫಸ್ಟು ಇದನ್ನು ಮಾಡಿಕೊಳ್ರಿ. ಮಾಡಿಕೊಂಡು ಇದನ್ನು ಫಸ್ಟು ಇಂಟು ಮಾಡಿಕೊಂಡು ಆಮೇಲೆ ಡಿವೈಡ್ ಮಾಡಿಕೊಂಡು ಹಿಂಗೆ ಮಾಡಿರಿ. ಈಗ ಅರ್ಥ ಆತಲ್ಲ?
ಹ್ಞೂ ರೀ ಸರ್.
ಅದೇ ಥರ ನಾನು ನಿಮ್ಗೆ ಒಂದು ಲೆಕ್ಕ ಹಾಕ್ಕೊಡ್ತೀನಿ, ಅದನ್ನು ಮಾಡಿ ತೋರಿಸ್ರಿ, ಅಂದ್ರೆ ನಿಮ್ಗೆ ತಿಳಿದೈತಂತ ಅರ್ಥ.
ಹ್ಞೂ ರೀ ಸರ್. ಏನಿದು ಮನಿ ಮಲ್ಲಪ್ಪ ಎಲ್ಲಿದೆಯಾ? ಕಾಣನವಲ್ಲ ಹುಡುಗ.
ಓಹೋ ಅಮ್ಮ ಬಾಬೆ, ಓಹೋ ಅಮ್ಮ, ಇದೇನು ಬಿ ಹೇಳಾರ್ದ ಕೇಳಾರ್ದ ಒಂದು ಫೋನ್ ಇಲ್ಲ ಏನಿಲ್ಲ, ಹೆಂಗೆ ಬಂದಿ ಬಿ ನೀನು ನಮ್ಮನೆ ಹುಡ್ಕೊಂತ?
ಏನ್ ಮಾಡೋದಪ್ಪ, ನಾ ಫೋನ್ ಹಚ್ಚಿನಿ ಅಂದ್ರ ನೀ ಬರಬ್ಯಾಡ ಅಮ್ಮ ಅಂತಿ, ಅದಕ್ಕ ನಾನ ನಿನಗೆ ಹೇಳಾರ್ದ ಕೇಳಾರ್ದ ಬಂದೆ.
ಅಲ್ಲ, ನಿನಗೆ ಅಡ್ರೆಸ್ ಹೆಂಗೆ ಗೊತ್ತಾತಂತ?
ನಾ ಯಾರು ಹೇಳಪ್ಪ? ನಿಮ್ಮಮ್ಮ ಸತಿ ಸಕ್ಕು ಬಾಯಿ. ಈ ಸಕ್ಕು ಬಾಯಿಗೆ ಎಲ್ಲ ಗೊತ್ತಾಗತ್ತ. ಹ್ಮ್
ಚಲೋ ಆತು ಬಾಬೆ. ಅಲ್ಲ, ಒಂದು ಫೋನ್ ಹಚ್ಚಿದ್ರೆ ನಾನಾ ಬರ್ತಿದ್ನಲ್ಲ ಕರಿಯಾಕ ನಿನ್ನ.
ನಿನಗೆಲ್ಲ ಗೊತ್ತೈತಿ. ಅಂದಂಗ ಇವ್ರು ಯಾರು?
ನಮ್ಮ ಮನೆ ಎದುರುಗಡೆದವರು, ಅವ್ರಿಗೆ ಏನೋ ಲೆಕ್ಕ ಬರವಲ್ದಾಗಿತ್ತಂತ ಹೇಳಿಸ್ಕೊಳಕ್ಕೆ ಬಂದಿದ್ರು. ಆಕೆ ಅವ್ರ ತಂಗಿ.
ಹ್ಮ್, ಹೌದನ? ಸುಮ್ಮನೆ ನಿಂತಿಯಲ್ಲ, ತಗೋ ಇದನ್ನ ಬ್ಯಾಗ್. ಹ್ಮ್, ಹುಡುಗಿ ಎಳಸೈತಿ, ಬ್ಯಾಡ ಅದೆಲ್ಲ ನೋಡ ಚಂದ ಐತಿ, ಎಳಸು ಭಾಳ ಐತಿ. ಯಮ್ ಹಿಂಗ್ಯಾಕೆ ನೋಡಕತ್ತಾಳೆ ನನ್ನ? ಹ್ಞೂ, ಇನ್ನು ಆ ಕಡೆ ಅದಕ್ಕೆ ಅದೆಲ್ಲ ಗುಂಡು ಗುಂಡಾಗ ಕೆಂಪು ಕೆಂಪಾಗ ಚಂದ ಅದಾಳ. ತಲೆಯಾನ ಕೂದ್ಲನ ಕೆಂಪಾಗದವಲ್ಲ. ಹ್ಞೂ, ಏ ಹುಡುಗ ಮಲ್ಲಪ್ಪ, ಆತ ಸರ ನಿಂದ್ರ ಒಂದಿಟ ಒಂದಿಟ ಸರ ನಿಂದ್ರ.
ಯಾಕೆ ಬೇ ಅಮ್ಮ?
ಏ ಹುಡುಗ, ನನ್ನ ಪ್ರಶ್ನೆ ಮಾಡ್ತೇನ, ಸರ ನಿಂದ್ರ. ಹ್ಞೂ, ಅದೆಲ್ಲ ಜೋಡಿ ಮಸ್ತ್ ಐತಿ. ಕೂದ್ಲನ ಒಂದೀಟ್ ಕೆಂಪದಾವು, ಹುಡುಗಿ ಒಂದೀಟ್ ದೀಪ ಕಟ್ಟದಳ. ಹ್ಞೂ, ಅದೆಲ್ಲ ಜೋಡಿ ಬರೋಬ್ಬರಿ ಐತಿ. ಹ್ಞೂ, ಕೂದಲೊಂದು ಮೈ ಕಟ್ಟೊಂದು ನೋಡು, ಇದೊಂದಾದ್ರೆ ಬರೋಬ್ಬರಿ ಆಕಿತ್ತು. ಇರ್ಲಿ ತಡಿ ನೋಡು. ಸರ, ಇವ್ರು ಯಾರ್ರಿ?
ಇವರು ನಮ್ಮಮ್ಮರವ.
ಅಮ್ಮಾರ, ನೀವು ಭಾರಿ ಅದಿರಿ, ಭಾಳ ಚಂದ ಮಾತಾಡ್ತೀರಿ ನೀವು. ನೀವು ಮಾತಾಡೋ ಸ್ಟೈಲ್ ನನಗೆ ಭಾಳ ಇಷ್ಟ ಆತ್ರಿ ಅಮ್ಮಾರ. ಹ್ಞೂ, ಹೌದನ? ಹ್ಞೂ, ನೀನು ನನಗತೆ ಪಟ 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 ಮಾತಾಡ್ತಿ ಬಿಡು ಹುಡುಗಿ, ನನಗೂ ನೀನು ಭಾಳ ಇಷ್ಟ ಆದಿ. ಏನು ನಿನ್ನ ಹೆಸರು? ಚೈತ್ರ ರೀ. ನಮಸ್ಕಾರ ರೀ ಅಮ್ಮಾರ. ಆಕೆ ಒಂದಿಟ್ಟು ಹಂಗಾರಿ ಪಟ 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 ಮಾತಾಡೋದು ಭಾಳ ರೀ ಆಕೆ. ನಿನ್ನ ಹೆಸರು ಏನು ತಂಗಿ? ಪಾರ್ವತಿ ರೀ. ಲಗ್ನ ಆಗೈತೆನ? ಕೊಳಗ ತಾಯಿ ಕಾಣವಲ್ದು, ಆಗಿಲ್ಲ ಅನಿಸ್ತತಿ. ಎಲ್ಲಾರು ಕೊಟ್ಟಾರನ ಮತ್ತೆ? ಇನ್ನೂ ಇಲ್ರಿ ಅಮ್ಮಾರ, ಓದಕತ್ತಾಳ್ರಿ ನಮ್ಮ ಅಕ್ಕ. ಹೌದನ? ಪರೋಕಿ ಪರೋಕ ಎಲ್ಲಿ ಸರ್ಗೆ ಆ ನಿನ್ನ ತಗೋಬೇಕತ್ ಮಾಡ್ಯಾಳ ನಮ್ಮ ಭಾಳ ದಿಟ್ಟಿಸ್ ನೋಡಕತ್ತಾಳ ನಿನ್ನ. ತಗೊಂಡು ನಾಲ್ಕು ಬಿಟ್ನಿ ಅಂದ್ರೆ ನೋಡು. ಹ್ಞೂ, ತರಲೆ ಮಾಡ್ಕೊಂಡು ಸುಮ್ಮನೆ ಇರ್ತೇನ ಹುಚ್ಚ ಮಂಗೆ ಅಂತ ನನ್ನ ನಡ ಮನೆಗೆ ಇಟ್ರಂತ. ಸರ್, ಇದನ್ನ ಲೆಕ್ಕ ನೋಡ್ರಿ, ನಾ ಇನ್ನು ಹೊಕ್ಕಿನ್ರಿ.
ಹ್ಞೂ, ಎಲ್ಲ ಕರೆಕ್ಟಾಗಿ ಮಾಡಿರ್ತವ್ರಿ.
Thanks ರೀ ಸರ್, ನಂಗೆ ಇಲ್ಲಿ ಲೆಕ್ಕ ಒಟ್ಟ ತಲೆಗೆ ಹೊಳಿಲಿಲ್ಲ ರೀ. ಸರಿ ಸರ್, ಬರ್ತೀನಿ ರೀ ನಾನು.
ಇದ್ರಾಗೆಲ್ಲ thanks ಏನು ರೀ. ಸರಿ ಆಯ್ತು ತಗೊಳ್ರಿ. ನಿಮಗೆ ಹಂಗೇನಾರು ಗೊತ್ತಾಗ್ಲಿಕ್ಕಂದ್ರೆ ಬಂದು ಕೇಳ್ರಿ.
ಚೈತ್ರಿ, ನಡಿ ಹೋಗೋಣ. ಅಮ್ಮಾರ, ಏನು ಬರ್ತೀವ್ರಿ? ಅಯ್ಯ ಹುಡುಗಿಯಾರ, ನಾ ಬರೋಣ ಹಂಗ ಹೊಂಟು ಬಿಟ್ರಲ್ಲೋ, ಕುಂದ್ರಿ ಇನ್ನೊಂದಿಟ್ಟು ಮಾತು ಹೇಳಿ ಹೋಗಾಕಂತ್ರೆ. ಅಮ್ಮಾರ, ನಮ್ಮ ಅಕ್ಕ ಭಾಳ ಮಾತಾಡಂಗಿಲ್ರಿ, ಬೈತಾಳ್ರಿ ಈಕಿ. ಹ್ಞೂ, ಭಾಳ ಮಾತಾಡಿದ್ರ ನಾನು ಬರ್ತೀನಿ ನಾಡ್ರಿ ನಿಮ್ಮ ಕೂಡ ಮಾತಾಡಕ್ಕ, ನಮ್ಮ ಅಕ್ಕನ ಕಳಿಸ್ಬಿಟ್ಟು ಬರ್ತೀನಿ. ಎಷ್ಟು ಶಾನಕ್ಕಿದೆಯಾ ಹುಡುಗಿ ನೀನು, ಸರಿ ಆತು ಹೋಗ. ಹ್ಞೂ, ಹುಡುಗಿಯಾರು ನೋಡಿದ್ರೆ ಅದೆಲ್ಲ ಚಂದ ಅದಾರ, ಸಿಸು ಅದಾರ. ಹ್ಞೂ, ಆದ್ರೆ ಒಂದೀಟು ದಿಪ್ ಕಟ್ಟದ ಹುಡುಗಿ, ಕೂದಲೊಂದು ಕೆಂಪದ, ಅದನ್ನು ಬಿಟ್ಟು ಹ್ಞೂ ಯಾವ ಮಂದಿದೈತೆ ನೀನು ಕೇಳ್ಬೇಕು, ನೋಡು ತಡಿ.
ಯಮ್ಮ, ಏನು ಹೇಳಲಾರ್ದ ಕೇಳಲಾರ್ದ ಬಂದ್ಬಿಟ್ಟು ಅಲ್ಲ, ಈಗ ಎದಕ್ಕೆ ಬಂದೆ ಅಂತ?
ನನಗಂಕ್ರು ಸಾಕಾಗೋತಪ್ಪ ಲಗ್ನ ಆಗ್ ಲಗ್ನ ಆಗ ಅಂತೇಳಿ. ನೀ ಲಗ್ನ ಆಗುವಂಗೆ ಕಾಣವಲ್ಲಿ, ಎಲ್ಲಿ ಬ್ರಹ್ಮಚಾರಿ ಆಕೇನ? ಅದಕ್ಕೆ ಈ ಸಲ ನಿನ್ನ ಲಗ್ನ ಮಾಡಿನ ನಾನು ಊರು ಬಿಟ್ಟು ಹೊಕ್ಕಿನಿ. ಅಲ್ಲಿ ಒಟ್ಟ ಹೋಗಂಗೆ ಇಲ್ಲಿ ಸತಿ ನೋಡಾಕಂತೆ. ಇದ ಊರಾಗ ಒಂದು ಹುಡುಗಿ ತೆಗೆದು ನಿನ್ನ ಲಗ್ನ ಮಾಡಿ ಹ್ಞೂ ನಿನಗೆ ಜಾಯಿಂಟ್ ಮಾಡಿ ಹೊಕ್ಕಿನಿ. ನಿನಗೆ ಜಾಯಿಂಟ್ ಮಾಡಿ ಹೋಗ್ಲಿಕ್ಕಂದ್ರ ನನ್ನ ಹೆಸರು ಸತಿ ಸಕ್ಕುಬಾಯಿನ ಅಲ್ಲ, ನೋಡ್ತಿರ್ಬೇಕಂದ್ರ. ಹ್ಞೂ ನೀ ಬಿಟ್ರ ಬ್ರಹ್ಮಚಾರಿನ ಆಗಿ ಅಡ್ಡಾಡ್ತಿ.